ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬು ಹೃದಯದ ಸುಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ. ಜ್ಯೋತಿಷ್ಯದ ಬಗ್ಗೆ ಅಂದರೆ ಜಾತಕಗಳನ್ನು ಯಾವ ರೀತಿ ನೋಡಬೇಕು, ಫಲಗಳನ್ನು ಯಾವ ರೀತಿ ನಿಷ್ಕರ್ಷೆ ಮಾಡಬೇಕು ಅನ್ನೋದನ್ನು ಈವರೆಗೆ ನಾನು ಹೇಳ್ತಾ ಬಂದಿದ್ದೆ. ಅದರಂತೆ ಈ ದಿನವೂ ಕೂಡ ಇನ್ನೊಂದು ಅತಿ ಮುಖ್ಯವಾದಂತಹ ಘಟ್ಟವನ್ನು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಭಾಳಷ್ಟು ಜನ ಕುಂಡಲಿಗಳನ್ನು ನೋಡಿ ಯೋಗಗಳು, ದೋಷಗಳು, ಗ್ರಹಗಳನ್ನು ನೋಡಿಬಿಟ್ಟು ಫಲಗಳನ್ನು ಹೇಳ್ತಾರೆ. ಈ ಜಾತಕ ಚೆನ್ನಾಗಿದೆಯಾ ಅಂತಂದರೆ ಯೋಗಗಳಿರಬೇಕು, ಚೆನ್ನಾಗಿಲ್ಲ ಅನ್ನೋದಾದರೆ ದುರ್ಯೋಗಗಳಿರಬೇಕು ಅಥವಾ ದೋಷಗಳಿರಬೇಕು, ಆವಾಗ ಈ ಜಾತಕ ಸರಿ ಇಲ್ಲ ಅಂತ ಹೇಳ್ತಾರೆ. ಇದು ಬಿಟ್ಟು ಇನ್ನು ಬೇರೆ ಯಾವ ರೀತಿಯಲ್ಲಿ ನಾವು ಜಾತಕವನ್ನು ನೋಡಿದ ತಕ್ಷಣ ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ, ಯಾವ ರೀತಿ ಚೆನ್ನಾಗಿದ್ದರೆ ಯಾವ ರೀತಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಂದರೆ ಯಾವ ರೀತಿ ಚೆನ್ನಾಗಿಲ್ಲ, ಹಾಗಾದರೆ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಬರೀ ಇದಷ್ಟನ್ನೇ ನಾವು ಜಾತಕದ ವಿಶ್ಲೇಷಣೆಯನ್ನು ಈಗ ತಿಳಿಸುವ ವಿಚಾರದಿಂದ ಮಾಡ್ಬೋದು. ಅದು Rulling Planets ಅಂತೇಳಿ. Rulling Planets ಗಳು ಒಂದು ಜಾತಕದ ಸಂಪೂರ್ಣ ಚಿತ್ರಣವನ್ನು ನಮ್ಮ ಕಣ್ಣು ಮುಂದೆ ಬಿಡಿಸಿಡುತ್ತವೆ. ರೂಲಿಂಗ್ ಪ್ಲಾನೆಟ್ಸ್ಗಳನ್ನು ಯಾವ ರೀತಿ ನೋಡಬೇಕು ಅಂತಂದರೆ ಇಲ್ಲೇ ಬರೆದಿದ್ದೇನೆ, ನಿಮಗೆ ಅದನ್ನು ನಾನು ತೋರಿಸ್ತೀನಿ. Rulling Planets ನೋಡಬೇಕಾದ್ರೆ ಮೊದಲನೇದಾಗಿ ಹಿಂದಿನ ಜಾತಕವನ್ನೇ ತೆಗೆದುಕೊಳ್ಳಿ. ಇದರಲ್ಲಿ ಲಗ್ನ ಯಾವುದು ಅಂತ ನೋಡಬೇಕು, ಲಗ್ನದ ರಾಶ್ಯಾಧಿಪತಿ ಯಾರು, ನಂತರ ಆ ಲಗ್ನದ ನಕ್ಷತ್ರಾಧಿಪತಿ ಯಾರು ಮತ್ತು ಆ ಲಗ್ನದ ಉಪನಕ್ಷತ್ರಾಧಿಪತಿ ಯಾರು. ಅಂದರೆ ಲಗ್ನ ರಾಶ್ಯಾಧಿಪತಿ, ಲಗ್ನದ ನಕ್ಷತ್ರಾಧಿಪತಿ, ಲಗ್ನದ ಉಪನಕ್ಷತ್ರಾಧಿಪತಿ ಯಾರು, ಇದನ್ನು ನೀವು ನೋಡಬೇಕಾಗುತ್ತೆ. ಆ ನಂತರ ಇದು ಮೀನರಾಶಿ, ರಾಶಿಯ ಅಧಿಪತಿ ಯಾರು, ನಕ್ಷತ್ರಾಧಿಪತಿ ಯಾರು, ಉಪನಕ್ಷತ್ರಾಧಿಪತಿ ಯಾರು. ಆದ್ರ ನಂತರ ಹುಟ್ಟಿದ ದಿನವನ್ನು ತೆಗೆದುಕೋಬೇಕು, ಆ ವಾರದ ಅಧಿಪತಿ ಯಾರು. ಇದಿಷ್ಟನ್ನು ನಾವು ನೋಡಿಬಿಟ್ರೆ ನಾವು ಈ ಜಾತಕ ಹೇಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೋದು. ಬರೀ ಯೋಗಗಳನ್ನು ದೋಷಗಳನ್ನು ನೋಡಿಬಿಟ್ಟು ಆ ಜಾತಕವನ್ನು ನಿರ್ಣಯ ಮಾಡೋದು ಅಷ್ಟು ಸಮಂಜಸ ಆಗೋದಿಲ್ಲ.
Rulling Planets ಗಳನ್ನು, ಇವುಗಳನ್ನು ರೂಲಿಂಗ್ ಪ್ಲಾನೆಟ್ಸ್ ಅಂತ ಕರೀತಾರೆ. ಆಳ್ವಿಕೆಯ ಗ್ರಹಗಳು ಆ ಜಾತಕವನ್ನು ಯಾವ ರೀತಿ ಆಳ್ತಾ ಇದ್ದಾವೆ ಮತ್ತು ಏನನ್ನ ಸೂಚಿಸ್ತಾ ಇದ್ದಾವೆ ಅನ್ನುವಂಥದ್ದನ್ನು ತಿಳಿಸಿಕೊಡುವಂಥದ್ದೇ ಈ ರೂಲಿಂಗ್ ಪ್ಲಾನೆಟ್ಸ್ಗಳು. ಈಗ ಈ ರೂಲಿಂಗ್ ಪ್ಲಾನೆಟ್ಸ್ಗಳ ಬಗ್ಗೆ ನೋಡೋಣ. ಸಿಂಹ ಲಗ್ನ, ಸಿಂಹ ಲಗ್ನದ ರಾಶ್ಯಾಧಿಪತಿ ಯಾರು? ರವಿ. ಹಾಗಾಗಿ ಇಲ್ಲಿ ರವಿ ಅಂತ ಬರೆದಿದ್ದೇನೆ. ನಕ್ಷತ್ರಾಧಿಪತಿ ಯಾರು? ಈ ಸಿಂಹ ಲಗ್ನಕ್ಕೆ ಬರುವಂತಹ ನಕ್ಷತ್ರಗಳು ನೋಡಿ. ಮಖ ನಕ್ಷತ್ರ ಬರುತ್ತೆ. ಮಖ ನಕ್ಷತ್ರ 4 ಪಾದ. ಆನಂತರ ಪುಬ್ಬ ನಕ್ಷತ್ರ ಬರುತ್ತೆ. ಪುಬ್ಬ ನಕ್ಷತ್ರ 4 ಪಾದ. ನಂತರ ಉತ್ತರ ನಕ್ಷತ್ರ ಬರುತ್ತೆ. ಉತ್ತರ ನಕ್ಷತ್ರದ 1 ಪಾದ. ಒಟ್ಟು 9 ಪಾದ ಒಂದು ರಾಶಿಗೆ. ಈ ಲಗ್ನಕ್ಕೆ 9 ಪಾದ. ಅದರಲ್ಲಿ ಮಖ 4 ಪಾದ, ಪುಬ್ಬ 4 ಪಾದ, ಉತ್ತರ 1 ಪಾದ. ಮಖ ನಕ್ಷತ್ರದ ಅಧಿಪತಿ ಯಾರು? ಕೇತು. ಪುಬ್ಬ ನಕ್ಷತ್ರದ ಅಧಿಪತಿ ಶುಕ್ರ. ಉತ್ತರ ನಕ್ಷತ್ರದ ಅಧಿಪತಿ ರವಿ. ನಮಗೆ ಬೇಕಾಗಿರುವುದು ನಕ್ಷತ್ರಾಧಿಪತಿ ಯಾರು ಅಂತೇಳಿ. ಇದು ಮಖ ನಕ್ಷತ್ರದ ಲಗ್ನ, ಡಿಗ್ರಿ 2 ಡಿಗ್ರಿ 38 ನಿಮಿಷ ಇದೆ. ಇದರ ಸಿಂಹ ಈ ಲಗ್ನದ ನಕ್ಷತ್ರಾಧಿಪತಿ ನಮಗೆ ಕೇತು ಸಿಗುತ್ತಾನೆ. ಹಾಗಾಗಿ ಇಲ್ಲಿ ಕೇತು ಅಂತ ನೀವು ಬರ್ಕೋಬೇಕು. ಉಪನಕ್ಷತ್ರಾಧಿಪತಿಗಳನ್ನು ಹುಡುಕೋದಕ್ಕೂ ಒಂದು ಲೆಕ್ಕ ಇದೆ, ಆ ರೀತಿಯಲ್ಲೇ ಹುಡುಕಬೇಕು. ಮೊದಲು ಉಪನಕ್ಷತ್ರಾಧಿಪತಿಗಳು ಮೇಷದಲ್ಲಿ ಕೇತುವಿನಿಂದ ಪ್ರಾರಂಭ ಆಗುತ್ತೆ, ಕಟಕಕ್ಕೆ ಮುಗಿದು ನಂತರ ಪುನಃ ಸಿಂಹ ಲಗ್ನಕ್ಕೆ, ಸಿಂಹರಾಶಿಗೆ ಕೇತುವಿನಿಂದ ಪ್ರಾರಂಭವಾಗಿ ವೃಶ್ಚಿಕಕ್ಕೆ ಮುಗೀತದೆ. ಪುನಃ ಧನಸ್ಸಿಗೆ ಕೇತುವಿನಿಂದ ಪ್ರಾರಂಭವಾಗಿ ಮೀನದಲ್ಲಿ ಮುಕ್ತಾಯ ಆಗುತ್ತೆ. ಇಲ್ಲಿ ಮೊದಲು ಕೇತು ಉಪಗ್ರಹ ಉಪನಕ್ಷತ್ರಾಧಿಪತಿಯಾಗಿ ಬರ್ತಾನೆ. ಅದನ್ನು ಕಂಡುಹಿಡಿಯೋದು ಸಂಕ್ಷಿಪ್ತವಾಗಿ ಒಂದು ಎರಡು ತೋರಿಸ್ತೇನೆ. ಅದೇ ರೀತಿಯಲ್ಲಿ ನೀವು ಪ್ರಾಕ್ಟೀಸ್ ಮಾಡಿದರೆ ಅನುಕೂಲ ಆಗುತ್ತೆ. ಈಗ ಕೇತುವಿನ ಉಪನಕ್ಷತ್ರದ ಅಧಿಪತಿಯ ಅವಧಿ ಎಷ್ಟು ಅಂತ ತಿಳ್ಕೊಂಡಾಗ ಅದರ ಡಿಗ್ರಿಯನ್ನು ನೋಡಿದಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಒಂದು ನಕ್ಷತ್ರಕ್ಕೆ 13 ಡಿಗ್ರಿ 20 ನಿಮಿಷ ಅವಧಿ ಇರುತ್ತೆ. ಒಂದು ಪಾದಕ್ಕೆ 3 ಡಿಗ್ರಿ 20 ನಿಮಿಷ ಇರುತ್ತೆ. ಇದನ್ನು ಇಂಟು 4 ಮಾಡಿದರೆ ಒಂದು ನಕ್ಷತ್ರ ಸಿಗುತ್ತೆ. ಇದರಲ್ಲಿ 4 ಪಾದ. ಈ ರೀತಿ ಲೆಕ್ಕ ಇರುತ್ತೆ. ಹೀಗಿದ್ದಾಗ ಉಪನಕ್ಷತ್ರಾಧಿಪತಿಗಳು ಹೇಗೆ ಬದಲಾವಣೆ ಆಗ್ತಾರೆ ಅನ್ನೋದಕ್ಕೆ ಆ ನಕ್ಷತ್ರಾಧಿಪತಿಯ ಅವಧಿಯನ್ನು ನಾವು ಇಲ್ಲಿ ನೋಡಬೇಕಾಗುತ್ತೆ. ಹೇಗೆ ಅಂತಂದರೆ, ಈಗ ಇದೇ ಸಿಂಹ ಲಗ್ನಕ್ಕೆ ನಮಗೆ ನಕ್ಷತ್ರಾಧಿಪತಿ ಸಿಕ್ಕಾಯಿತು ಕೇತು. ಈ ಕೇತು ಎಲ್ಲಿವರೆಗೂ ಇರ್ತಾನೆ? ಮೊದಲೇ ಹೇಳಿದೆ, ಇಲ್ಲಿ ಕೇತುವಿನಿಂದಲೇ ಪ್ರಾರಂಭ ಆಗುತ್ತೆ ಅಂತ. ಹಾಗಾಗಿ ಈಗ ಕೇತುವಿನ ದಶಾವಧಿ ಎಷ್ಟು? 7 ವರ್ಷ. ಕೇತುವಿನ ದಶಾವಧಿ 7 ವರ್ಷ. ಹೀಗಿದ್ದಾಗ ಇಲ್ಲಿ 7 ಅಂತ ಬರ್ಕೊಳ್ಳಿ, ಡಿವೈಡೆಡ್ ಬೈ ದಶಾದ ವಿಂಶೋತ್ತರಿ ದಶಾವಧಿಯ ವರ್ಷಗಳು 120. 120. ಈಗ 13 ಡಿಗ್ರಿ 20 ನಿಮಿಷ ಒಂದು ನಕ್ಷತ್ರದ ಕಾಲಾವಧಿ ಅಂತಂದರೆ ಅದನ್ನು ನಿಮಿಷಗಳಾಗಿ ಪರಿವರ್ತನೆ ಮಾಡಿದಾಗ 800 ನಿಮಿಷ ಸಿಗುತ್ತೆ. ಹಾಗಾಗಿ ಇಂಟು 800 ಅಂತ ಭಾಗಿಸಿದಾಗ is equal to ಕೇತುವಿನ ಉಪನಕ್ಷತ್ರಾಧಿಪತಿಯ ಅವಧಿ ಎಷ್ಟಿರುತ್ತೆ? 46 ನಿಮಿಷ 40 ಸೆಕೆಂಡು. ಇಲ್ಲಿ 46 ನಿಮಿಷ 40 ಸೆಕೆಂಡು ಉಪನಕ್ಷತ್ರಾಧಿಪತಿ ಅವಧಿ ಇರುತ್ತೆ. ಅದೇ ಶುಕ್ರನನ್ನು ನೀವು ನೋಡಬೇಕು ಅಂತಂದರೆ ಶುಕ್ರನ ಅವಧಿ ಎಷ್ಟು ಬರುತ್ತೆ ಅಂತ ನೀವು ನೋಡಬೇಕಾದ್ರೆ, ಶುಕ್ರನ ಅವಧಿ ದಶೆ ಇರೋದು 20 ವರ್ಷ. ಅದನ್ನು 120ರಿಂದ ಭಾಗಿಸಿ 800ರಿಂದ ಗುಣಿಸಿದರೆ ನಮಗೆ ಸಿಗುವಂಥದ್ದು 2 ಡಿಗ್ರಿ 13 ನಿಮಿಷ 20 ಸೆಕೆಂಡು. ಇಷ್ಟು ಅವಧಿ ಉಪನಕ್ಷತ್ರಾಧಿಪತಿಯ ಅವಧಿ ಸಿಗುತ್ತೆ. ಹೀಗೆ ಸಿಕ್ಕಾಗ ಇಲ್ಲಿ 2 ಡಿಗ್ರಿ 38 ನಿಮಿಷ 42 ಸೆಕೆಂಡ್ ಅಂತಂದರೆ ನಮಗೆ ಈ ಲಗ್ನದ ಕೇತುವಿನ ನಕ್ಷತ್ರದಲ್ಲಿ ಉಪನಕ್ಷತ್ರಾಧಿಪತಿ ಶುಕ್ರ ಎಂದು ಸಿಗ್ತಾನೆ.
ಶುಕ್ರ. ಯಾಕಂದರೆ ಪ್ರತಿ ಇದಕ್ಕೂ 9, ಕೇತು ಆದ ನಂತರ ಶುಕ್ರ, ಶುಕ್ರ ಆದ ನಂತರ ರವಿ, ಹೀಗೆ ಪಾರಂಪರಿಕವಾಗಿ ಬರ್ತಾ ಹೋಗುತ್ತೆ. ಇದರ ಲೆಕ್ಕಾಚಾರ ಇನ್ನು ಹೇಳ್ತಾ ಹೋದರೆ ತುಂಬ ಇರುತ್ತೆ, ನೀವು ಇಷ್ಟೇ ಮಾಡಬಹುದು. ಗ್ರಹಗಳ ದಶಾವರ್ಷವನ್ನು 120 ಒಟ್ಟು ದಶಾವರ್ಷದಿಂದ ಭಾಗಿಸಿ 800ರಿಂದ ಗುಣಿಸಿದಾಗ ಅದರ ಅವಧಿ ಸಿಗುತ್ತೆ. ಅಷ್ಟು ಅವಧಿ ಇಲ್ಲಿ ಸಿಗುತ್ತೆ. ಹಾಗೆ 9 ಪ್ರತಿ ರಾಶಿಗೂ 9 9 ಉಪ ನಕ್ಷತ್ರಾಧಿಪತಿಗಳು ಸಿಗ್ತಾರೆ. ಹಾಗಾಗಿ ಇಲ್ಲಿ ಲಗ್ನಾಧಿಪತಿ ರವಿಯಾದ, ನಕ್ಷತ್ರಾಧಿಪತಿ ಕೇತು, ಉಪನಕ್ಷತ್ರಾಧಿಪತಿ ಶುಕ್ರ. ಈಗ ರಾಶ್ಯಾಧಿಪತಿ ಯಾರು? ಚಂದ್ರ ಮೀನರಾಶಿ ಆಗಿರೋದ್ರಿಂದ ಗುರು. ಗುರು ನಾನಿಲ್ಲಿ ಮತ್ತೆ ಲೆಕ್ಕ ಮಾಡಿ ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಅದನ್ನು ಇನ್ನೊಮ್ಮೆ ಸಮಯ ಸಿಕ್ಕಾಗ ನಿಮಗೆ ಲೆಕ್ಕ ಮಾಡಿ ನಾನು ಹೇಳ್ತೇನೆ. ರೂಲಿಂಗ್ ಪ್ಲಾನೆಟ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ, ಅದರಿಂದ ಏನೇನು ನೋಡ್ಬೋದು ಅನ್ನೋದ್ರ ಬಗ್ಗೆ ಮಾತ್ರ ವಿವರಣೆ ಕೊಡ್ತಾ ಇದ್ದೀನಿ. ರಾಶ್ಯಾಧಿಪತಿ ಗುರು ಆದ, ಇಲ್ಲಿ ನಕ್ಷತ್ರಾಧಿಪತಿ 19 ಡಿಗ್ರಿ 50 ನಿಮಿಷ ಇಲ್ಲಿ ಇರಬೇಕಾದ್ರೆ ಅದು ಬುಧನ ನಕ್ಷತ್ರ ಆಗುತ್ತೆ. ಹಾಗಾಗಿ ಬುಧ ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಇದರಲ್ಲಿ ಶುಕ್ರ ಆಗ್ತಾನೆ. ನೀವು ಲೆಕ್ಕ ಮಾಡಿ ನೋಡ್ಕೊಳ್ಳಿ, ಶುಕ್ರ ಆಗ್ತಾನೆ. ಶುಕ್ರ ಬಂದ. ನಾನು ಇದನ್ನ ಕೇವಲ ರೂಲಿಂಗ್ ಪ್ಲಾನೆಟ್ಸ್ಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ, ಅದನ್ನು ನೀವು ಲೆಕ್ಕ ಮಾಡಿ ನೋಡ್ಕೊಳ್ಬೋದು. ಶುಕ್ರ ಇದು ಮಂಗಳವಾರ ಜನಿಸಿದ ಜಾತಕ ಆದ್ರಿಂದ ಇದಕ್ಕೆ ಮಂಗಳಕ್ಕೆ ಕುಜ ವಾರದ ಅಧಿಪತಿ ಆಗ್ತಾನೆ. ಈಗ ಇವರು ಹೇಗಿದ್ದಾರೆ ಜಾತಕದಲ್ಲಿ ಅನ್ನೋದನ್ನ ನೀವು ನೋಡಿದಾಗ ರವಿ 12ನೇ ಭಾವದಲ್ಲಿದ್ದಾನೆ, ಕೇತು ಒಂಬತ್ತನೇ ಭಾವದಲ್ಲಿದ್ದಾನೆ, ಶುಕ್ರ 11ನೇ ಭಾವದಲ್ಲಿದ್ದಾನೆ, ಗುರು ಇಲ್ಲಿ ನಿಮಗೆ ಮೂರನೇ ಮನೆ ಅಂತ ಅನಿಸುತ್ತೆ. ಡಿಗ್ರಿಯನ್ನು ಹಾಕಿ ನೋಡಿದಾಗ ಇದು ಎರಡನೇ ಭಾವಕ್ಕೆ ಬರುತ್ತೆ. ಬುಧ 1ನೇ ಭಾವದಲ್ಲಿದ್ದಾನೆ, ಶುಕ್ರ 11ನೇ ಭಾವದಲ್ಲಿದ್ದಾನೆ, ಕುಜ 9ನೇ ಭಾವದಲ್ಲಿದ್ದಾನೆ.
ಹೀಗಿದ್ದಾಗ ಈಗ ನಿಮಗೆ ಈ ಜಾತಕದ ಒಂದು ಪರಿಣಾಮ ಹೇಗಿದೆ ಅನ್ನೋದು ನಿಮಗೆ ಸಿಗುತ್ತೆ. ಇಲ್ಲಿ ಅತ್ಯಂತ ಪ್ರಭಾವಿತವಾಗಿರುವಂತಹ ಗ್ರಹ ಶುಕ್ರ 11ನೇ ಭಾವದಲ್ಲಿದ್ದಾನೆ. 11 ಅಂತಂದರೆ ಎಲ್ಲ ರೀತಿಯ ಲಾಭ. ಅದು ಬಿಟ್ಟರೆ ಮತ್ತೆ ಕೇತು ಹಾಗೂ ಕುಜ 9. ಅಂದರೆ ಇವರು ಅತ್ಯಂತ ಹೆಚ್ಚಿನ ಶಾಸ್ತ್ರಾಧ್ಯಯನ ಮಾಡ್ಬೋದು, ಉನ್ನತ ಶಿಕ್ಷಣ ಮಾಡ್ಬೋದು, ವಿದೇಶ ಪ್ರಯಾಣ ಮಾಡ್ಬೋದು, ಅನೇಕ ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿ ಸಂಪಾದನೆಯನ್ನು ಮಾಡಿ ಅನುಕೂಲಸ್ಥ ಕುಟುಂಬದಲ್ಲಿ ಜನಿಸ್ಬೋದು ಅನ್ನುವಂಥದ್ದು ಇಲ್ಲಿ ಸಿದ್ಧ ಆಗುತ್ತೆ. ಈ ನಂಬರ್ಗಳೇ ಈ ಜಾತಕದ ಸಂಪೂರ್ಣ ಭವಿಷ್ಯವನ್ನು ನುಡಿಯುತ್ತೆ. ಇಲ್ಲಿ 6, 8, 12 ಏನಾದರೂ ಬಂದಿದ್ರೆ ಆಗ ಅದು ಆ ಜಾತಕ ಅಷ್ಟು ಉತ್ತಮವಾದಂತಹ ಜಾತಕ ಅಲ್ಲ ಅಂತ ತಿಳ್ಕೋಬೇಕು. 10, 6 ಬಂದಾಗ ಗ್ರಹಗಳು 10 6 ತೋರಿಸ್ತಾ ಇದ್ದರೆ ಅವು ಅವರೇನಾದರೂ 10, 6, 11 ಏನೋ ಬಂದಿದ್ರೆ ಅವು ಸರ್ಕಾರಿ ಉದ್ಯೋಗವೋ ರಾಜಕೀಯಕ್ಕೋ ಅವರು ಹೋಗ್ಬೋದು ಅಂತ ಹೇಳಿ ತಿಳಿಸ್ಬೋದು. ಅದೇ 2, 11, 6, 10 ಏನಾದರೂ ಬಂದರೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡ್ಬೋದು, ಆರ್ಥಿಕ ತಜ್ಞರಾಗ್ಬೋದು ಅಂತೇಳಿ ನಾವು ತಿಳಿಬೋದು. 5, 8, 12 ಏನಾದರೂ ಬಂತು ಅಂತಂದರೆ ಆಗ ಅವರು ಜ್ಯೋತಿಷ್ಯವನ್ನು ಕೂಡ ಕಲಿಬೋದು, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉನ್ನತೆಯನ್ನು ಗಳಿಸ್ಬೋದು ಅಥವಾ ವಿದೇಶದಲ್ಲಿ ಅವರು ಸಾಧನೆಗಳನ್ನು ಮಾಡಬಹುದು. ಎಲ್ಲ ಗ್ರಹಗಳು ಕೆಟ್ಟ ಮನೆಗಳನ್ನೇ ತೋರಿಸ್ತಾ ಇದ್ದಾಗ ಅದರಲ್ಲಿ ಒಳ್ಳೆಯ ಫಲವನ್ನು ಹುಡುಕಿ ಹೇಳುವಂಥದ್ದು ಜವಾಬ್ದಾರಿಯಾಗುತ್ತೆ. ಕೆಟ್ಟ ಮನೆಗಳು ಬಂತು ಅಂದ ಕೂಡಲೇ ಸಂಪೂರ್ಣ ಕೆಟ್ಟ ಜಾತಕ ಆಗಿರೋದಿಲ್ಲ, ಅದರಲ್ಲೂ ಕೂಡ ಒಳ್ಳೆಯ ವಿಚಾರಗಳು ಇರುತ್ತೆ. ಕಷ್ಟ ಅಂತೂ ಇದ್ದೇ ಇರುತ್ತೆ, ಆದರೆ ಅದನ್ನು ಒಳ್ಳೆಯ ರೀತಿಯಲ್ಲಿ ಪರಿವರ್ತಿಸಿಕೊಂಡಾಗ ಆ ವ್ಯಕ್ತಿಗೆ ಅನುಕೂಲವು ಉಂಟಾಗ್ತದೆ. ಹಾಗೆಯೇ ಇನ್ನು ಮೂರನೇ ಮನೆ ಏನಾದ್ರೂ 3 ಸೂಚಿಸ್ತಾ ಇದ್ರೆ, ಹೆಚ್ಚಾಗಿ 3 ಸೂಚಿಸ್ತಾ ಇದ್ರೆ ಕಮ್ಯುನಿಕೇಶನ್ ಅನ್ನ ಹೆಚ್ಚಾಗಿ ಮಾಡ್ತಾರೆ, ಅಂದರೆ ತಾಂತ್ರಿಕ ವಿದ್ಯೆಗಳನ್ನು ಕಲಿತಾರೆ, ಸ್ವಲ್ಪ ಚಿಕ್ಕ ಮಟ್ಟದ ಸುತ್ತಾಟ ಇರುತ್ತೆ. ಆ ರೀತಿ 11 ಬಂದರೆ ಅದು ಸರ್ವಶ್ರೇಷ್ಠ. 11 ಇಲ್ಲಿ 2 ಸಾರಿ ಬಂದಿದೆ. ರಾಶಿಯಲ್ಲೂ ಕೂಡ ಉಪನಕ್ಷತ್ರಾಧಿಪತಿಯಾಗಿ ಬಂದಾನೆ, ಹಾಗೆ ಲಗ್ನದಲ್ಲೂ ಉಪನಕ್ಷತ್ರಾಧಿಪತಿಯಾಗಿ ಬಂದಿರೋದ್ರಿಂದ ಈ ಜಾತಕಕ್ಕೆ ಹಣಕಾಸಿನ ತೊಂದರೆ ಅಷ್ಟಾಗಿ ಕಾಡುವುದಿಲ್ಲ. ಅವರು ಉಪವಾಸ ಅಂತೂ ಯಾವಾಗಲೂ ಬೀಳೋದಿಲ್ಲ. ಯಾಕಂದರೆ ಒಳ್ಳೆ ಪ್ರಭಾವಯುತವಾಗಿಂತಹ ಜಾತಕ ಅಂತ ನಾವು ಈ ರೀತಿಯಲ್ಲಿ ಗುರುತಿಸಿ ಹೇಳಬೇಕು. ಈ ರೀತಿಯಲ್ಲಿ ನೀವು ರೂಲಿಂಗ್ ಪ್ಲ್ಯಾನೆಟ್ಗಳನ್ನು ಹುಡುಕಿ ಆ ಜಾತಕವನ್ನು ನಿರ್ಣಯ ಮಾಡ್ಬೋದು. ಕೇವಲ ಯೋಗ ದುರ್ಯೋಗಗಳಿಂದ ಹೇಳಿದರೆ ಅದೇನಂತ ಪ್ರಭಾವಿತವಾಗಿರೋದಿಲ್ಲ. ಇಲ್ಲಿ ಯಾವ ಮನೆ ಬಂದರೂ ಕೂಡ ಅದನ್ನು ಯಾವುದು ಪ್ರಬಲವಾಗಿದೆ ಅನ್ನೋ ಅದಕ್ಕೆ ಅದು ಯಾವ ರೀತಿ ಹೊಂದಿಕೊಳ್ಳುತ್ತೆ, ಅವರ ದಶಾಭುಕ್ತಿ ಅಂತರ್ಭುಕ್ತಿಗಳು ಬಂದಾಗ ಈ ಗ್ರಹಗಳು ಅವರಿಗೆ ಹೆಚ್ಚಿನ ಪ್ರತಿಫಲವನ್ನು ನೀಡ್ತವೆ ಅಂಥೇಳಿ ನೀವು ತಿಳ್ಕೋಬೇಕು. ಈ ರೀತಿಯಲ್ಲಿ ರೂಲಿಂಗ್ ಪ್ಲಾನೆಟ್ಗಳನ್ನು ನೋಡೋದ್ರ ಮುಖಾಂತರ ಜಾತಕದ ಮುಂದಿನ ಆಗು ಹೋಗುಗಳು ಹೇಗಿರುತ್ತೆ, ಆ ವ್ಯಕ್ತಿಯ ಜೀವನ ಯಾವ ರೀತಿ ನಡೀತದೆ ಅನ್ನೋದನ್ನು ರೂಲಿಂಗ್ ಪ್ಲಾನೆಟ್ಗಳನ್ನ ಇಟ್ಕೊಂಡು ನಾವು ನೋಡ್ಬೋದು. ನಾಲ್ಕನೇ ಮನೆ ಏನಾದರೂ ತೋರಿಸ್ತು ಅಂತಂದಾಗ ಅವರು ವಾಹನ, ಗೃಹ, ರಿಯಲ್ ಎಸ್ಟೇಟ್, ಹೋಟೆಲ್ ಇಂತಹ ಕೆಲಸ ಕಾರ್ಯದಲ್ಲಿ ಅವರು ಉನ್ನತಿಯನ್ನು ಸಾಧಿಸ್ತಾರೆ. ಐದನೇ ಮನೆ ಏನಾದರೂ ಬಂದಿದ್ದೇ ಆದರೆ ಅವರು ಒಂದು ಸ್ವಲ್ಪ ಶಿಕ್ಷಣದ ಹೆಚ್ಚಿನ ಆದ್ಯತೆ ಕೊಡ್ತಾರೆ ಹಾಗೂ ಲವ್ ಮ್ಯಾರೇಜು, ಸಿನಿಮಾ, ಕಲೆ ಇವುಗಳನ್ನು ಸೂಚಿಸುತ್ತೆ. ಎರಡನೇ ಮನೆ ಬಂದರೆ ಬ್ಯಾಂಕಿಂಗು, ಆರನೇ ಮನೆ ಬಂದರೆ ಸೇವಾ ವೃತ್ತಿಗಳು, ನೌಕರಿಗಳು ಈ ಥರ. ಏಳನೇ ಮನೆ ಏನಾದರೂ ಹೆಚ್ಚಾಗಿ ತೋರಿಸಿದಾಗ ವ್ಯಾಪಾರ, ಒಡಂಬಡಿಕೆ, ಒಪ್ಪಂದ, ಒಳ್ಳೆಯ ಹೆಂಡತಿ ಅಥವಾ ಗಂಡ. ಎಂಟನೇ ಮನೆ ಬಂದಾಗ ಗುಪ್ತ ವಿದ್ಯೆಗಳು, ಗುಪ್ತಧನ, ಕಷ್ಟಗಳು, ನಷ್ಟಗಳು ಉಂಟಾಗ್ತವೆ. ಒಂಬತ್ತನೇ ಮನೆ ಬಂದಲ್ಲಿ ಶಾಸ್ತ್ರಾಧ್ಯಯನ, ಉನ್ನತ ಶಿಕ್ಷಣ, ದೈವಾರಾಧನೆ ಇವುಗಳು ಬರುತ್ತೆ. 10ನೇ ಮನೆ ಬಂದಾಗ ಒಳ್ಳೆಯ ಉದ್ಯೋಗ, ಒಳ್ಳೆಯ ಸಂಪಾದನೆ ಇರುತ್ತೆ. 11ನೇ ಮನೆ ಬಂದಾಗ ಸರ್ವ ರೀತಿಯಿಂದಲೂ ಲಾಭ, ಅನುಕೂಲ, ಇಚ್ಛಾಪೂರ್ತಿಗಳು ಆಗುತ್ತೆ. 12ನೇ ಮನೆ ಏನಾದರೂ ತೋರಿಸಿದರೆ 12ನೇ ಮನೆ ನಷ್ಟಗಳು, ವಿದೇಶ ಪ್ರಯಾಣ, ಜೈಲು ಈ ಥರದಂಥ ವಿಚಾರಗಳನ್ನು ಅದು ಸೂಚಿಸ್ತಾ ಇರ್ತದೆ. ಆವಾಗ 6, 8, 12 ಬಂದಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಒಂದನೇ ಮನೆ ಏನಾದರೂ ಇತ್ತು ಅಂತಂದರೆ ಅವರು ಸ್ವಲ್ಪ ಸೋಂಬೇರಿಗಳಾಗ್ತಾರೆ. ಅದನ್ನು ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳೋದು ಅತ್ಯುತ್ತಮ. ಈ ರೀತಿಯಲ್ಲಿ ಈ ಜಾತಕಗಳನ್ನು ನೀವು ನೋಡ್ಬೋದು. ಇದು ಅತ್ಯಂತ ಸುಲಭವಾಗಿ ಒಂದು ಜಾತಕ ಹೇಗಿದೆ ಅಂತ ನೋಡಲಿಕ್ಕೆ ಸರಿಯಾದ ವ್ಯವಸ್ಥೆ ಅಂಥೇಳಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ಟೆಲಿಗ್ರಾಮ್ ಆ್ಯಪ್ ಮುಖಾಂತರ ಈ ಜಾತಕದಿಂದ ಇನ್ನಷ್ಟು ವಿಚಾರಗಳನ್ನು ನೀವು ತಿಳ್ಕೋಬೋದು. ಆಸಕ್ತಿ ಇರುವಂತಹವರು ದಯಮಾಡಿ ಟೆಲಿಗ್ರಾಮ್ ಆ್ಯಪ್ನಲ್ಲಿ ನನ್ನೊಂದಿಗೆ ಸೇರ್ಬೋದು. ಅದರ ಮುಖಾಂತರ ನಿಮಗೆ ಇನ್ನಷ್ಟು ವಿಚಾರಗಳನ್ನು ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.